Hi dear students and parents, Karnataka ಅಲ್ಪಸಂಖ್ಯಾತರ ನಿರ್ದೇಶನಾಲಯ ಅಂದರೆ ಕರ್ನಾಟಕ ಡೈರೆಕ್ಟರೇಟ್ ಆಫ್ ಮೈನಾರಿಟೀಸ್ ಇವರ ಅಡಿಯಲ್ಲಿ ಬರುವ ವಸತಿ ಕಾಲೇಜುಗಳು ಮೀನ್ಸ್ ರೆಸಿಡೆನ್ಷಿಯಲ್ ಪಿ ಯು ಕಾಲೇಜುಗಳಲ್ಲಿ ಫ್ರೀ ಅಡ್ಮಿಷನ್ ಸ್ಟಾರ್ಟ್ ಆಗಿದೆ ಫಸ್ಟ್ ಪಿ ಯು ಸಿಗೆ. First of all twenty three twenty four academic year ಅಲ್ಲಿ ಪಾಸ್ ಆಗಿರುವಂಥ ನಮ್ಮ S L C students, state board, then tenth standard I C S C, C B S C board students ಮಕ್ಕಳಿಗೆ ಕಂಗ್ರಾಟ್ಸ್ ಹೇಳ್ತಾ ಇದ್ದೀನಿ. ಸೊ ಇವಾಗ ವಿಷಯಕ್ಕೆ ಬರೋಣ. ಫಸ್ಟ್ ಪಿ ಯು ಸಿಗೆ ಫ್ರೀ ಅಡ್ಮಿಷನ್ ಸ್ಟಾರ್ಟ್ ಆಗಿದೆ. If you are interested ನೀವು ಅಪ್ಲಿಕೇಶನನ್ನು ಆಗ್ಬೋದು. ಯಾರೆಲ್ಲ ಆಗ್ಬೋದು, ಅಪ್ಲಿಕೇಶನ್ ಯಾವಾಗ ಸಲ್ಲಿಸಬೇಕು, ಸ್ಟಾರ್ಟಿಂಗ್ ಮತ್ತು ಎಂಡಿಂಗ್ ಡೇಟ್, ಮತ್ತು ಯಾವ್ಯಾವ ಕಾಲೇಜುಗಳಲ್ಲಿ ನಾವು ಅಪ್ಲೈ ಮಾಡ್ಬೋದು, ಎಲಿಜಿಬಿಲಿಟಿ ಏನು, ಯಾರೆಲ್ಲ ಮೈನಾರಿಟಿ ಗ್ರೂಪ್ಗೆ ಬರ್ತಾರೆ, ಮತ್ತು ಈಚ್ ಮೈನಾರಿಟಿ ಕ್ಯಾಟಗರಿಗೆ ಎಷ್ಟು ಪರ್ಸೆಂಟೇಜ್ ಸೀಟ್ ರಿಸರ್ವ್ ಆಗಿದೆ, ಏನೆಲ್ಲ ಫೆಸಿಲಿಟೀಸ್ ಸಿಗುತ್ತೆ ಈ ರೆಸಿಡೆನ್ಷಿಯಲ್ ಕಾಲೇಜುಗಳಿಗೆ ನಾವು ಸೇರಿಕೊಂಡ್ರೆ, ಇಷ್ಟು ಡೀಟೇಲ್ಸನ್ನು ಕೊಡ್ತೇನೆ. Welcome to Dhanu's Talk. ಯಾರೆಲ್ಲ ಅಪ್ಲೈ ಮಾಡ್ಬೋದು ಅಂದರೆ S L C state board, tenth I C S C or C B S C, ಇದು ಯಾವುದೇ ಒಂದು ಬೋರ್ಡ್ನಿಂದ ಪಾಸ್ ಆಗಿರೋವಂಥ ಸ್ಟೂಡೆಂಟ್ ನೀವಾಗಿರಬೇಕು. ಅಂಥವರು ಈ first P U C residential college, minority residential ಕಾಲೇಜ್ಗೆ ನೀವು ಅಪ್ಲೈ ಮಾಡಬಹುದು. ಯಾವ ಕಾಲೇಜುಗಳಿಗೆ ನೀವು ಅಪ್ಲೈ ಮಾಡ್ಬೋದು ಅಂತ ಹೇಳಿ ಇಲ್ಲಿ ಕೊಟ್ಟಿದ್ದಾರೆ. ಕರ್ನಾಟಕ ಅಲ್ಪಸಂಖ್ಯಾತರ ನಿರ್ದೇಶನಾಲಯದ ಅಧೀನದಲ್ಲಿ ರಾಜ್ಯಾದ್ಯಂತ ಕಾರ್ಯನಿರ್ವಹಿಸುತ್ತಿರುವ ಮೊರಾರ್ಜಿ ದೇಸಾಯಿ ಬಾಲಕಿಯರ ವಸತಿ ಪದವಿ ಪೂರ್ವ ಕಾಲೇಜು, ಡಾಕ್ಟರ್ ಎ ಪಿ ಜೆ ಅಬ್ದುಲ್ ಕಲಾಂ ವಸತಿ ಕಾಲೇಜು ಶಾಲೆಗಳು ಮತ್ತು ಮೊರಾರ್ಜಿ ದೇಸಾಯಿ ವಸತಿ ಮತ್ತು ಸರ್ಕಾರಿ ಮುಸ್ಲಿಂ ವಸತಿ ಶಾಲೆಗಳಲ್ಲಿ ನೀವು ಅಪ್ಲೈ ಮಾಡ್ಬೋದು. ಅಂದರೆ ಇಡೀ ಕರ್ನಾಟಕದಲ್ಲಿ ಈ ಡೈರೆಕ್ಟರೇಟ್ ಆಫ್ ಮೈನಾರಿಟೀಸ್ ಇವರ ಅಂಡರಲ್ಲಿ ಬರುವಂಥ ಮೈನಾರಿಟಿ ರೆಸಿಡೆನ್ಷಿಯಲ್ ಕಾಲೇಜ್ಗಳಾದ ಮೊರಾರ್ಜಿ ದೇಸಾಯಿ ಪಿ ಯು ಕಾಲೇಜ್ ಮತ್ತು doctor A P J Abdul P U college, then Morarji Desai ಬಾಲಕಿಯರ ಕಾಲೇಜ್, then ಸರ್ಕಾರಿ ಮುಸ್ಲಿಂ ವಸತಿ ರೆಸಿಡೆನ್ಷಿಯಲ್ ಕಾಲೇಜ್ಗಳಲ್ಲಿ ನೀವು ಅಪ್ಲೈ ಮಾಡ್ಬೋದು. ಸೊ ಯಾವ ಡೇಟ್ ಇಂದ ಅಪ್ಲೈ ಮಾಡ್ಬೋದು ಅಂತ ಇಲ್ಲಿ ಕೊಟ್ಟಿದ್ದಾರೆ. Fifteenth May twenty twenty four, ಹದಿನೈದು ಐದು ಇಪ್ಪತ್ತು ಇಪ್ಪತ್ನಾಲ್ಕು ಅಪ್ಲಿಕೇಶನ್ ಸ್ಟಾರ್ಟ್ ಆಗುತ್ತೆ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ, ಅಪ್ಲೈ ಮಾಡೋದಕ್ಕೆ ಲಾಸ್ಟ್ ಡೇಟು ಇಪ್ಪತ್ತೇಳು ಐದು ಇಪ್ಪತ್ತು ಇಪ್ಪತ್ನಾಲ್ಕು, twenty seventh May end date ಆಗುತ್ತೆ. ಸೊ ಸಂಜೆ ಐದು ಮೂವತ್ತು ಗಂಟೆಯವರೆಗೆ ಇರುತ್ತೆ, ನೀವು ಅಪ್ಲೈ ಮಾಡಬಹುದು.
ಸೊ ನೀವು ಅಪ್ಲೈ ಮಾಡೋದಕ್ಕೆ ಆನ್ಲೈನ್ ಇದರಲ್ಲಿ ಕೊಟ್ಟಿಲ್ಲ, ಆಫ್ಲೈನಲ್ಲಿ ನೀವು ಅಪ್ಲೈ ಮಾಡ್ಬೋದು. ಅಂದರೆ ನೀವು ಡೈರೆಕ್ಟಾಗಿ ಕಾಲೇಜಿಗೆ ಹೋಗಿ ಅಪ್ಲೈ ಮಾಡ್ಬೋದು. ಅಕಸ್ಮಾತ್ ಏನಾದರೂ ಆನ್ಲೈನಲ್ಲಿ ಅಪ್ಲೈ ಮಾಡ್ಬೋದು ಅಂತ ಏನಾದರೂ ಒಂದು ಸರ್ಕ್ಯುಲರ್ ಬಂದರೆ ಖಂಡಿತ ನಾನು ಅದನ್ನು ಅಪ್ಡೇಟ್ ಮಾಡ್ತೇನೆ. ಸೊ ನೀವು ಕಾಲೇಜಿಗೆ ಹೋಗಿ, ಅಂದರೆ ನಾನು ಏನು ಲಿಸ್ಟ್ ಆಫ್ the colleges ಹೇಳಿದೆ, ಅದರಲ್ಲಿ ಯಾವುದಾದ್ರೂ ಒಂದು ಕಾಲೇಜಿಗೆ ಹೋಗ್ಬಿಟ್ಟು ನೀವು ಬೇಕಾದಂಥ ಡಾಕ್ಯುಮೆಂಟ್ಸ್ಗಳನ್ನು ತಗೊಂಡು ಅಲ್ಲಿ ಹೋಗಿ ನೀವು ಅಡ್ಮಿಷನನ್ನು, ಫ್ರೀ ಅಡ್ಮಿಷನ್ ಆಗಿರುತ್ತೆ ಅದು, ಯಾವುದೇ ಒಂದು ದುಡ್ಡನ್ನು ಕೊಟ್ಟು ಅಡ್ಮಿಷನ್ ಮಾಡುವಂಥದ್ದೆಲ್ಲ, ಫ್ರೀಯಾಗಿ ಅಡ್ಮಿಷನನ್ನು ನೀವು ಮಾಡ್ಕೋಬೋದು. ಸೊ ಏನೆಲ್ಲ ಎಲಿಜಿಬಿಲಿಟಿ ಬೇಕು ನಾವು ಫಸ್ಟ್ ಪಿ ಯು ಸಿ ಕಾಲೇಜಿಗೆ ಸೇರ್ಕೋಬೇಕು ಅಂತ ಹೇಳಿದರೆ, ವಿದ್ಯಾರ್ಥಿಗಳು ಅಲ್ಪಸಂಖ್ಯಾತರ ಸಮುದಾಯಕ್ಕೆ ಸೇರಿರಬೇಕು, ಅಂದರೆ ಮೈನಾರಿಟಿ ಗ್ರೂಪಿಗೆ ಸೇರಿರೋ ಅಂಥವರಾಗಿರಬೇಕು. ಮೈನಾರಿಟಿ ಗ್ರೂಪಿಗೆ ಯಾರು ಬರ್ತಾರೆ ಅಂದರೆ ಮುಸ್ಲಿಮ್ಸ್, ಕ್ರಿಶ್ಚಿಯನ್ಸ್, ಜೈನ್, ಬೌದ್ಧ, ಪಾರ್ಸಿ ಮತ್ತು ಸಿಖ್ ಕಮ್ಯುನಿಟಿಗೆ ಸೇರಿದವರು ಈ ಕಾಲೇಜುಗಳಿಗೆ ಅಡ್ಮಿಷನ್ ಮಾಡ್ಕೋಬೋದು. ಸೊ ಇವರಿಗೆ ಎಷ್ಟು ಸೀಟ್ ರಿಸರ್ವೇಷನ್ ಇದೆ ಅಂದರೆ ಶೇಕಡ ಎಪ್ಪತ್ತೈದರಷ್ಟು ಅಂತ ಹೇಳಿದ್ದಾರೆ. ಅಂದರೆ seventy five percentage of seat reserve ಆಗಿದೆ ಇವರಿಗೆ. ಮತ್ತು ಕರ್ನಾಟಕ ರಾಜ್ಯದ ನಿವಾಸಿ ಆಗಿರಬೇಕು ಅಂತ ಹೇಳಿದ್ದಾರೆ. ಕುಟುಂಬದ ವಾರ್ಷಿಕ ಆದಾಯ, ಫ್ಯಾಮಿಲಿ ಇನ್ಕಮ್, ಆ್ಯನ್ಯುಯಲ್ ಇನ್ಕಮ್ ಎಷ್ಟಿರಬೇಕು ಅಂದರೆ ಟೂ ಪಾಯಿಂಟ್ ಫಿಫ್ಟಿ ಲ್ಯಾಕ್ಸಿಗಿಂತ ಜಾಸ್ತಿ ಇರಬಾರ್ದು ಅಂತ ಹೇಳಿದ್ದಾರೆ. ಎರಡು ಪಾಯಿಂಟ್ ಐವತ್ತು ಲಕ್ಷಗಳನ್ನು ಮೀರಿರಬಾರದು ಅಂತ ಕೊಟ್ಟಿದ್ದಾರೆ. ಮತ್ತು ವಿಕಲಚೇತನರಿಗೆ ಶೇಕಡ ಮೂರರಷ್ಟು ಪ್ರವೇಶ ಮೀಸಲಿರಿಸಿದೆ ಅಂತ ಹೇಳಿದ್ದಾರೆ. ಅಂದರೆ ಹ್ಯಾಂಡಿಕ್ಯಾಪ್ಡ್ ಸ್ಟೂಡೆಂಟ್ಸ್ಗೆ ತ್ರೀ ಪರ್ಸೆಂಟ್ ಸೀಟ್ ರಿಸರ್ವ್ ಆಗಿದೆ. ಲಾಸ್ಟಲ್ಲಿ ಹಿಂದುಳಿದ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ, ಅಂದರೆ ಒ ಬಿ ಸಿ ಮತ್ತು ಎಸ್ ಸಿ ಎಸ್ ಟಿ ಈ ಕ್ಯಾಟಗರಿ ಬರೋರಿಗೆ ಶೇಕಡ ಇಪ್ಪತ್ತೈದು twenty five percentage seat reserve ಆಗಿದೆ. ವಸತಿ ಕಾಲೇಜುಗಳಲ್ಲಿ ಒದಗಿಸಲಾಗುವ ಸೌಲಭ್ಯಗಳು ಅಂದರೆ ಫೆಸಿಲಿಟೀಸ್ ಏನೇನು ಸಿಗುತ್ತೆ? ಉಚಿತ ಶಿಕ್ಷಣ, ಪಠ್ಯಪುಸ್ತಕ, ಆಹಾರ, ಸಮವಸ್ತ್ರ, ಶುಚಿ ಸಂಭ್ರಮ ಕಿಟ್, ಲೇಖನ ಸಾಮಗ್ರಿ ಸೇರಿದಂತೆ ಇತರೆ ಎಲ್ಲ ಉಚಿತ ಸೌಲಭ್ಯಗಳು. ಅಂದರೆ free education, free books, uniform, food. ಲೇಖನ ಸಾಮಗ್ರಿ ಅಂದರೆ notebooks, pen, pencil, all the things, ಏನು ನೆಸೆಸರಿ ಥಿಂಗ್ಸ್ ಇರುತ್ತೋ, ಇನ್ಕ್ಲೂಡಿಂಗ್ the hostel facility, ಇಷ್ಟು ಫೆಸಿಲಿಟೀಸ್ಗಳು ಇಲ್ಲಿ ಫ್ರೀಯಾಗಿ ಸಿಗುತ್ತೆ. ಮತ್ತು ತಾಂತ್ರಿಕ ಮತ್ತು ವೈದ್ಯಕೀಯ ಮತ್ತು ಇತ್ಯಾದಿ ವೃತ್ತಿಪರ ಶಿಕ್ಷಣಕ್ಕೆ ಅನುಕೂಲವಾಗಲು, ತಾಂತ್ರಿಕ ಮತ್ತು ವೈದ್ಯಕೀಯ ಮತ್ತು ವೃತ್ತಿಪರ ಶಿಕ್ಷಣ ಅಂದರೆ, ತಾಂತ್ರಿಕ ಅಂದರೆ ಇಂಜಿನಿಯರಿಂಗ್ ಕೋರ್ಸ್ ಮತ್ತು ವೈದ್ಯಕೀಯ ಮೆಡಿಕಲ್, ವೃತ್ತಿಪರ ಅಂದರೆ ಪ್ರೊಫೆಷನಲ್ ಕೋರ್ಸಿಗೆ ಮುಂದಕ್ಕೆ ಅಂದರೆ after second P U C ಈ ರೀತಿ ಕೋರ್ಸ್ಗಳಿಗೆ ನೀವು ಸೇರಬೇಕು ಅಂತ ಇರೋರಿಗೆ ಒಂದು ಬಿಗ್ ಆಪರ್ಚುನಿಟಿ ಇದು. ವಿಜ್ಞಾನ ವಿಷಯಗಳಿಗೆ P C M B, P C M C ಹಾಗೂ ವಾಣಿಜ್ಯ ವಿಷಯಗಳ H E B A. So ನೀವು ಸೈನ್ಸ್ ಗ್ರೂಪ್ ತಗೋಬೇಕು ಅಂದರೆ ಪಿ ಸಿ ಎಂ ಬಿ ಅಂದರೆ subject combination P A for physics, C ಅಂದರೆ ಕೆಮಿಸ್ಟ್ರಿ, ಎಮ್ ಅಂದರೆ ಮ್ಯಾಥಮೆಟಿಕ್ಸ್ ಆಗುತ್ತೆ, ಬಿ ಅಂದರೆ ಬಯಾಲಜಿ. ಸೊ ನೀವು ವೈ ಒಂದು ಮೆಡಿಕಲ್ ಕೋರ್ಸ್ಗೆ ಹೋಗಬೇಕು ಅಂದರೆ ಈ ಕಾಂಬಿನೇಷನನ್ನು ನೀವು ಸಬ್ಜೆಕ್ಟ್ ಕಾಂಬಿನೇಷನನ್ನು ತಗೋಬೋದು. ಅದರ್ವೈಸ್ ನೀವು ಇಂಜಿನಿಯರಿಂಗ್ ಮಾಡ್ಕೋಬೇಕು ಅಂದರೆ P C M C, physics, chemistry, then mathematics and computer science, ಈ ಕಾಂಬಿನೇಷನ್ ಸಬ್ಜೆಕ್ಟ್ ಕಾಂಬಿನೇಷನ್ ನಿಮಗೆ ಇಲ್ಲಿ ಪ್ರೊವೈಡ್ ಮಾಡ್ತಾರೆ. ಸೊ ನೀವು ಇದರಲ್ಲಿ ಯಾವುದು ನಿಮಗೆ ಇಂಟ್ರೆಸ್ಟ್ ಇದೆನೋ ಆ ಸಬ್ಜೆಕ್ಟ್ ಕಾಂಬಿನೇಷನನ್ನು ತಗೋಬೋದು. ಅದರ್ವೈಸ್ ಕಾಮರ್ಸ್ ಗ್ರೂಪಿಗೆ ಹೋಗ್ತೀನಿ ಅಂದರೆ H E B A, H for history, E ಅಂದರೆ economics, B business studies, then A accountancy, ಈ ಸಬ್ಜೆಕ್ಟ್ ಕಾಂಬಿನೇಷನ್ ಅಲ್ಲಿ ನೀವು ಅಲ್ಲಿ ತಗೊಂಡು ಕಾಲೇಜಲ್ಲಿ ಓದ್ಬೋದು. ವೃತ್ತಿಪರ ಕೋರ್ಸ್ಗಳಿಗೆ ಅಂದರೆ ನೀವು ಏನು ಒಂದು ಮೆಡಿಕಲ್ ಕೋರ್ಸ್ ಮಾಡ್ತೇನೆ, ಅದರ್ವೈಸ್ ನಾನು ಇಂಜಿನಿಯರಿಂಗ್ ಮಾಡ್ತೇನೆ ಅಂದಾಗ ಒಂದು ಕಾಂಪಿಟೇಟಿವ್ ಎಕ್ಸಾಮನ್ನು ನೀವು ಬರಿಬೇಕಾಗುತ್ತೆ. ಸೊ ಅಂಥ ಕಾಂಪಿಟೇಟಿವ್ ಎಕ್ಸಾಮನ್ನು ಫೇಸ್ ಮಾಡೋದಕ್ಕೂ ಸಹ ಇಲ್ಲಿ ಒಂದು ಟ್ರೈನಿಂಗ್ ಕೊಡ್ತಾರೆ ಅಂತ ಹೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ಫಾರ್ ಎಕ್ಸಾಂಪಲ್ ನೀಟ್ ಮತ್ತು J E E, K C E T, L T, C A foundation ಇಂಥ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೆ ಪ್ರತಿಷ್ಠಿತ ಸಂಸ್ಥೆಗಳಿಂದ ಒಂದು ಟ್ರೈನಿಂಗನ್ನು ಫ್ರೀಯಾಗಿ ಇಲ್ಲಿ ಸಿಗುವಂಥ ಒಂದು ರೆಸಿಡೆನ್ಷಿಯಲ್ ಕಾಲೇಜುಗಳ ಲಿಸ್ಟನ್ನು ನಾನು ಇಲ್ಲಿ ಹೇಳಿದ್ದೇನೆ. ನೀವು ಮೈನಾರಿಟಿ ಗ್ರೂಪಿಗೆ ಸೇರಿದ್ದೀರಾ, otherwise O B C, S C, S T ಗ್ರೂಪ್ಗೆ ಬಂದವರು, then handicapped, so ನಿಮಗೆಲ್ಲ ಒಂದು ಎಷ್ಟು ಸೀಟ್ ರಿಸರ್ವೇಷನ್ ಅಂತ ಇವಾಗ ಗೊತ್ತಾಗಿದೆ. ಈ ಆಪರ್ಚುನಿಟಿನ ಮಿಸ್ ಮಾಡ್ಕೋಬೇಡಿ. ನೀವು ಯಾವ ಪ್ಲೇಸಲ್ಲಿದ್ದೀರೋ ಅಲ್ಲೇ ನಿಯರ್ ಬೈ ಇರುವಂಥ ಒಂದು ಈ ವಸತಿ ಶಾಲೆಗಳಲ್ಲಿ ಹೋಗಿ ಕಾಂಟ್ಯಾಕ್ಟ್ ಮಾಡಿ ಅಡ್ಮಿಷನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಅದಕ್ಕೆ ಮುಂಚೆ ನೀವೊಂದು ಲೈಕ್ ಮಾಡೋದನ್ನು ಮರಿಬೇಡಿ. ಈವನ್ ನಿಮಗೆ ಯಾರಾದರೂ ಫ್ರೆಂಡ್ಸ್ ಇದ್ದರೆ ಅವ್ರಿಗೂ ಸಹ ವಿಡಿಯೋನ ಶೇರ್ ಮಾಡಿ, ಎಲ್ಲರಿಗೂ ಇದು ಯೂಸ್ ಆಗಲಿ ಅಂತ ಹೇಳ್ತಾ ಎಲ್ಲರಿಗೂ thanks ಹೇಳ್ತಾ ಇದ್ದೀನಿ. Thank you.